ಶರಾವತಿ ಕಣಿವೆ ಮತ್ತು ಶರಾವತಿ ಅಭಯಾರಣ್ಯ ಪಶ್ಚಿಮ ಘಟ್ಟದ ಅತ್ಯಂತ ಸೂಕ್ಷ್ಮ ಜೀವವೈವಿಧ್ಯ ಇರುವ ತಾಣ. ಅಪರೂಪದ ಹಾಗೂ ಅಳಿವಿನಂಚಿನಲ್ಲಿರುವ ಜೀವಿಗಳ ಆವಾಸ ಸ್ಥಾನವೂ ಹೌದು. ಹಸಿರ ಸ್ವರ್ಗದಂತೆಯೇ ಇರುವ ಈ ಪ್ರದೇಶ ಅಭಿವೃದ್ಧಿ ಯೋಜನೆಗಳ ಅಲುಗಿಗೆ ಸಿಕ್ಕುತ್ತಲೇ ಇದೆ. ಇಲ್ಲಿ ಮಳೆ ಹೆಚ್ಚಾದಾಗ ನದಿಗಳು ಉಕ್ಕಿ ಹರಿಯುವುದರಿಂದ ಭೂಕುಸಿತ, ಗುಡ್ಡ ಕುಸಿತ, ಮೇಘಸ್ಫೋಟದಂತಹ ನೈಸರ್ಗಿಕ ವಿಕೋಪಗಳು ಸಾಮಾನ್ಯ ಎನ್ನುವಂತಾಗಿದೆ. ಈ ಆತಂಕಗಳ ನಡುವೆಯೇ ಈಗ ಹೊಸದೊಂದು ಯೋಜನೆ ಈ ಭಾಗವನ್ನು ಆವರಿಸಲಿದೆ. ಅದು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ. ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ತಳಕಳಲೆ ಜಲಾಶಯ ಮತ್ತು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ಜಲಾಶಯದ ನಡುವಿನ ಅರಣ್ಯ ಮತ್ತು ಭೂಗರ್ಭದ ಮಾರ್ಗದಲ್ಲಿ ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ರೂಪಿಸಲಾಗಿದೆ. ಶರಾವತಿ ಜಲವಿದ್ಯುತ್ ಯೋಜನೆಯ ಮುಖ್ಯ ಜಲಾಶಯ ಲಿಂಗನಮಕ್ಕಿ. ಈ ಲಿಂಗನಮಕ್ಕಿ ಜಲಾಶಯದ ಉಪಜಲಾಶಯಗಳು ಈ ತಳಕಳಲೆ ಮತ್ತು ಗೇರುಸೊಪ್ಪ. ತಳಕಳಲೆ ಜಲಾಶಯದ ಮೂಲಕ ಅಂಡರ್ಗ್ರೌಂಡ್ ಹೆಡ್ ರೇಸ್ ಟನೆಲ್ ಅಂದರೆ ಭೂಗರ್ಭದಡಿಯ ಸುರಂಗದ ಮೂಲಕ ಜಲವಿದ್ಯುತ್ ಘಟಕಕ್ಕೆ ನೀರು ತರುವುದು ಹಾಗೂ ಗೇರುಸೊಪ್ಪದ ಜಲಾಶಯಕ್ಕೆ ಅಂಡರ್ಗ್ರೌಂಡ್ ಟೇಲ್ ರೇಸ್ ಟನೆಲ್ ಅಂದರೆ ವಿದ್ಯುತ್ ಉತ್ಪಾದನೆ ಆದ ನಂತರ ನೀರು ಹೊರಹರಿಸಲು ಭೂಗರ್ಭದ ದಾರಿ ನಿರ್ಮಿಸುವ ಯೋಜನೆ ಇದು. ಸದ್ಯ ಶರಾವತಿ ಕೊಳ್ಳದ ಲಿಂಗನಮಕ್ಕಿ, ಮಹಾತ್ಮ ಗಾಂಧಿ, ಆನೆಬೈಲು ಸೈಟ್ ಜಲವಿದ್ಯುದಾಗಾರಗಳಿಗೆ ಲಿಂಗನಮಕ್ಕಿ ಜಲಾಶಯದ ನೀರನ್ನು ಬಳಕೆ ಮಾಡಲಾಗುತ್ತದೆ. ವಿದ್ಯುತ್ ಉತ್ಪಾದನಾ ಅವಧಿಯಲ್ಲಿ ಬೇಡಿಕೆಯಷ್ಟು ನೀರು ಬಳಕೆ ಮಾಡಲು ಲಿಂಗನಮಕ್ಕಿಯಿಂದ ಅನತಿ ದೂರದಲ್ಲಿರುವ ತಳಕಳಲೆ ಜಲಾಶಯವನ್ನು ಅದಕ್ಕೆ ಪೂರಕವಾಗಿ ಬಳಕೆ ಮಾಡಲಾಗುತ್ತದೆ. ತಳಕಳಲೆ ಜಲಾಶಯ ನಾಲ್ಕೂವರೆ ಟಿಎಂಸಿ ಅಡಿ ನೀರು ಸಂಗ್ರಹಣಾ ಸಾಮರ್ಥ್ಯ ಹೊಂದಿದ್ದು, ಅಲ್ಲಿ ಸಂಗ್ರಹವಾಗುವ ನೀರು ವಿದ್ಯುತ್ ಉತ್ಪಾದನೆಗೆ ಬಳಕೆಯಾಗಿ ನಂತರ ನೇರವಾಗಿ ಗೇರುಸೊಪ್ಪ ಜಲಾಶಯಕ್ಕೆ ಹರಿದು ಅಲ್ಲಿ ಸಂಗ್ರಹವಾಗುತ್ತದೆ. ಗೇರುಸೊಪ್ಪ ಜಲಾಶಯ ಐದು ಟಿಎಂಸಿ ಅಡಿ ನೀರು ಸಂಗ್ರಹಣಾ ಸಾಮರ್ಥ್ಯ ಹೊಂದಿದೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಡಿ ಹಗಲು ಹೊತ್ತು ಸೋಲಾರ್ ಹಾಗೂ ಪವನ ವಿದ್ಯುತ್ ಬಳಸಿ ಗೇರುಸೊಪ್ಪ ಜಲಾಶಯದಿಂದ ತಳಕಳಲೆ ಅಣೆಕಟ್ಟೆಗೆ ನಿತ್ಯ ಜೀರೋ ಪಾಯಿಂಟ್ ಮೂರು ಏಳು ಟಿಎಂಸಿ ಅಡಿ ನೀರನ್ನು ಪಂಪ್ ಮಾಡಿ ಸಂಜೆ ಆರರಿಂದ ರಾತ್ರಿ ಹನ್ನೆರಡರವರೆಗೆ ಅದನ್ನು ಮತ್ತೆ ಬಳಕೆ ಮಾಡಲು ಉದ್ದೇಶಿಸಲಾಗಿದೆ. ಅಂದರೆ ಒಟ್ಟು ಎರಡು ಸಾವಿರ ಮೆಗಾವಾಟ್ ವಿದ್ಯುತ್ ಉತ್ಪಾದಿಸುವ ಯೋಜನೆ ಇದು. ಇದಕ್ಕಾಗಿ ಒಟ್ಟು ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ವ್ಯಯಿಸಲು ಮುಂದಾಗಿದೆ ಕರ್ನಾಟಕ ವಿದ್ಯುತ್ ನಿಗಮ ಅಂದರೆ ಕೆಪಿಸಿ. ಆದರೆ ಮೊದಲೇ ಹೇಳಿದಂತೆ ಇದು ಪರಿಸರ ಸೂಕ್ಷ್ಮ ವೈವಿಧ್ಯದ ಪ್ರದೇಶ. ನೈಸರ್ಗಿಕ ವಿಕೋಪಗಳು ಹೆಚ್ಚುತ್ತಿರುವ ಈ ಹಂತದಲ್ಲಿ ಭೂಪದರವನ್ನು ಕೊರೆದು ಸುರಂಗ ನಿರ್ಮಾಣದ ಜೊತೆಗೆ ಹದಿನಾರು ಸಾವಿರಕ್ಕೂ ಹೆಚ್ಚು ಮರಗಳನ್ನು ಕಡಿಯಲು ಹೊರಟಿರುವುದು ಎಷ್ಟು ಸರಿ ಎಂಬುದು ಪರಿಸರವಾದಿಗಳ ಪ್ರಶ್ನೆ.
ಬೇರೆ ಬೇರೆ ಇದುಗಳಿದೆ, ಆಪ್ಷನ್ಸ್ ಇದೆ, ಗ್ರೀನ್ ಎನರ್ಜಿ ಇದೆ, renewable energy and much cheaper, ಭಾಳ ಕಡಿಮೆಗೆ ನೀವು ಮಾಡ್ಕೋಬೋದು. ಅಂಥದ್ರೊಳಗೆ ಇರಬೇಕಾದ್ರೆ ಇವ್ರು ಯಾಕೆ ಈ ಪ್ರಾಜೆಕ್ಟ್ ಇಷ್ಟು ಒತ್ತಡ ಮಾಡಿ ಮಾಡಿಸ್ತಿದಂದ್ರೆ ಅರ್ಥ ಆಗ್ತಿಲ್ಲ. ಓಕೆ, ಇಲ್ಲಿ ದುಡ್ಡಿದೆ, ಕಿಕ್ ಬ್ಯಾಕ್ಸು ತೊಗೋಬೋದು ಅಂದ್ಬಿಟ್ಟು ಪುಷ್ ಮಾಡ್ತಿದ್ದಾರೆ ಅಂತ ಹೇಳಕ್ಕೆ ಹೋದರೆ, ನಾವು ಹೇಳೋದವ್ರಿಗೆ ಯಾರಿಗೆ ದುಡ್ಡು ಬೇಕೋ ಈ ಏನು ಪ್ರಾಜೆಕ್ಟ್ ಕಾಸ್ಟ್ ಇದೆ ಅದನ್ನು ನೀವು ಇಟ್ಕೊಂಬಿಡಿ, ಯಾರು ಏನು ಕೇಳಲ್ಲ. ಅಕಸ್ಮಾತು ಆ ಲಾ ಪ್ರಕಾರ ನೀವು ಆ ದುಡ್ಡು ಮಾಡೋಂಗಿಲ್ಲ ವಿದೌಟ್ ವರ್ಕ್ ಅಂದಾಗ ನಾವು ಹೇಳೋದಂದರೆ ನೀವು ದಯವಿಟ್ಟು ನಮಗೆಲ್ಲ ಹೇಳ್ಬಿಡಿ, ನಾವು ಬೇಕಾದರೆ ಭಿಕ್ಷೆ ಬೇಡಿ ನಿಮಗೆ ಆ ದುಡ್ಡು ಎಷ್ಟು ಬೇಕು ನಿಮ್ಗೆ ಕಿಕ್ ಬ್ಯಾಕು ನಾವು ಕೊಡೋಕ್ಕೆ ನಾವು ತಯಾರಿದ್ದೀವಿ. ನಾವು ಹೇಳೋದು ಆ್ಯಕ್ಟಿವಿಸ್ಟ್ಗಳು, ಈ ಶರಾವತಿ ಪಂಪ್ ಸ್ಟೋರೇಜ್ ಬೇಕಾಗಿಲ್ಲ, ನಮ್ಮ ಪಶ್ಚಿಮ ಘಟ್ಟ ನೀವು ಮುಟ್ಲೇಬಾರ್ದು. ಬೇರೆ ಪಿ ಶರಾವತಿ ಪಂಪ್ ಸ್ಟೋರೇಜ್ ಮಾತ್ರ ಅಲ್ಲ, ನಮ್ಮ ಮುಖ ಮುಗ ಇದುಗಳು ಕೊಡಚಾದ್ರಿ ಮಾಡ್ತಿದ್ದಾರೆ ರೋಪ್ವೇ, ಅದು ಬೇಕಾಗಿಲ್ಲ. ನಿಮ್ಮ ಆಗುಂಬೆ ಒಳಗೆ ಸುರಂಗ ಮಾಡ್ತಿದ್ರು, ಅದು ಬೇಕಾಗಿಲ್ಲ. ನೀವು ಶೆಟ್ಟಿಹಳ್ಳಿ ಒಳಗೆ ಕಾಡನ್ನ ಬಿಟ್ಕೊಡ್ತಿರೋದು ಬೇಕಾಗಿಲ್ಲ, ಕಾಡನ್ನು ಉಳಿಸ್ಬೇಕು.
ಶರಾವತಿ ಕೊಳ್ಳದಲ್ಲಿ ಬೀಳುವ ಮಳೆಯಿಂದ ಈ ಜಲಾಶಯಗಳಲ್ಲಿ ನೂರ ಐವತ್ತರಿಂದ ಇನ್ನೂರು ಟಿಎಂಸಿ ಅಡಿಯಷ್ಟು ನೀರು ಸಂಗ್ರಹವಾಗುತ್ತದೆ. ಅದರಲ್ಲಿ ನಿತ್ಯ ಅರ್ಧ ಟಿಎಂಸಿಯಷ್ಟು ನೀರು ಸಮುದ್ರ ಸೇರುತ್ತದೆ. ಹೀಗೆ ವ್ಯರ್ಥವಾಗುವ ನೀರನ್ನು ವಿದ್ಯುತ್ ಉತ್ಪಾದನೆಗೆ ಮರುಬಳಕೆ ಮಾಡಲಾಗುತ್ತದೆ ಎಂಬುದು ಕೆಪಿಸಿಯ ವಿವರಣೆ. ಜೊತೆಗೆ ಉದ್ದೇಶಿತ ಯೋಜನೆಗೆ ತಳಕಳಲೆ ಹಾಗೂ ಗೇರುಸೊಪ್ಪ ನಡುವೆ ಐವತ್ನಾಲ್ಕು ಸಾವಿರದ ನೂರ ಐವತ್ತೈದು ಹೆಕ್ಟೇರ್ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಸುರಂಗ ಮಾರ್ಗ ಮಾಡಲಾಗುತ್ತದೆ. ಆ ಪೈಕಿ ಭೂಮಿಯ ಒಳಭಾಗದಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು ಹೆಕ್ಟೇರ್ ಭೂಮಿ ಬರುತ್ತದೆ. ಹೀಗಾಗಿ ಅರಣ್ಯ ಪ್ರದೇಶಕ್ಕೆ ಹೆಚ್ಚಿನ ಹಾನಿ ಆಗುವುದಿಲ್ಲ ಎಂಬ ಸಮರ್ಥನೆ ಕೆಪಿಸಿಯದ್ದು. ಗ್ರಾಹಕರಿಂದ ವಿದ್ಯುತ್ಗಾಗಿ ಬೇಡಿಕೆ ಕಡಿಮೆ ಇದ್ದಾಗ ಹೆಚ್ಚುವರಿ ನೀರನ್ನು ಕೆಳಗಿನ ಜಲಾಶಯದಿಂದ ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಿ ಸಂಗ್ರಹಿಸಲಾಗುತ್ತದೆ. ವಿದ್ಯುತ್ಗೆ ಬೇಡಿಕೆ ಹೆಚ್ಚಾದಾಗ ಈ ನೀರನ್ನು ಬಳಸಿ ವಿದ್ಯುತ್ ಉತ್ಪಾದಿಸಿ ಬಳಸಲಾಗುತ್ತದೆ. ಇದಕ್ಕಾಗಿ ಹೊಸ ಜಲಾಶಯಗಳನ್ನು ನಿರ್ಮಿಸುವ ಅಗತ್ಯವಿಲ್ಲ. ಹೆಚ್ಚು ಬೇಡಿಕೆ ಅವಧಿಯಲ್ಲಿ ವಿದ್ಯುತ್ ಉತ್ಪಾದಿಸಲು ಅನುಕೂಲವೂ ಆಗುವುದರಿಂದ ಗ್ರಿಡ್ ಸ್ಥಿರವಾಗಿಯೂ ಇರುತ್ತದೆ. ಹಾಗಾಗಿ ಈ ಯೋಜನೆ ಅಗತ್ಯ ಎಂಬುದು ಸರ್ಕಾರದ ಸಮರ್ಥನೆ. ಸರ್ಕಾರ ಹೀಗೆ ಏನೇ ಸಮರ್ಥಿಸಿಕೊಂಡರೂ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆ ಎರಡರಲ್ಲಿಯೂ ಯೋಜನೆಗೆ ವಿರೋಧ ವ್ಯಕ್ತವಾಗಿದೆ.
ಈ ಬಗ್ಗೆ ಜನರಲ್ಲಿ ಬಹಳ ಜಾಗೃತಿಯನ್ನು ಮೂಡಿಸಲಿಕ್ಕೆ ನಾವು ಈ ಹಿಂದೆ ಹದಿನೈದು ದಿವಸದ ಹಿಂದೆ ಬಹಳ ಆನ್ಲೈನ್ ಪಿಟಿಷನ್ ಅನ್ನು ಮಾಡಿದ್ವಿ. ಅದಕ್ಕೆ ದೇಶ ವಿದೇಶ, ಪಕ್ಕದ ರಾಜ್ಯ, ಅಲ್ಲಿ ಇಲ್ಲಿಂದ ಎಲ್ಲ ಹೇಳಿ ಗಣ್ಯರೆಲ್ಲ ಸೇರಿ ಸುಮಾರು ಹದಿನೈದು ಸಾವಿರ ಸಹಿಯನ್ನು ಸಂಗ್ರಹ ಮಾಡಿದ್ದೀವಿ. ಅದನ್ನ ಪ್ರಿಂಟ್ಔಟ್ ಅನ್ನು ತೆಗೆದು ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಇದು ಅಲ್ಲದೆ ನಮ್ಮ ಹಳ್ಳಿ ಹಳ್ಳಿ ತಿರುಗಿ ನಾವು ಹಾರ್ಡ್ ಕಾಪಿಯನ್ನು ಅವ್ರಿಗೆ ಜನರಿಗೆ ಮನವರಿಕೆ ಮಾಡಿ ಕರಪತ್ರದ ಮೂಲಕ ಈ ಯೋಜನೆ ಬೇಡ ಅಂತಕ್ಕಂಥ ಒಂದು ಸಮರ್ಥವಾದ ನಿಲುವನ್ನು ನಾವು ಇವತ್ತು ತಗೊಂಡಿದ್ದೀವಿ.
ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಸಚಿವಾಲಯದ ಸೂಚನೆಯಂತೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ನೇತೃತ್ವದಲ್ಲಿ ಸೆಪ್ಟೆಂಬರ್ ಹದಿನಾರರಂದು ಸಾಗರದ ಕಾರ್ಗಲ್ನಲ್ಲಿ ಸಾರ್ವಜನಿಕ ಅಹವಾಲು ಆಲಿಕೆ ಸಭೆ ನಡೆಯಿತು.
ಅವ್ರೇನು ಬರ್ಕೊಡ್ತಾರೆ, ಅಲ್ಲಿ ಇನ್ಫ್ಲೂಯೆನ್ಸ್ ಬರುತ್ತೆ, ನಮ್ಮಂತ ರಾಜಕಾರಣಿಗಳು ಮಾತಾಡ್ತೇವೆ, ನಮ್ಗೆ ಅದ್ರ ಹಿಂದೆ ಕಾಂಟ್ರಾಕ್ಟರ್ ಲಾಬಿ ಇದೆ. ಈ ಡಿ ಸಿಗೆ ಪ್ರೆಷರ್ ಹಾಕಿ ಚೀಫ್ ಸೆಕ್ರೆಟರಿ ಹೇಳಿಸಿ ನಾವು ಏನೋ ಬರ್ಕೊಡ್ತಾರೆ. ಇದು ಬರಿಬೇಡಿ, ನೀವು ಮಲೆನಾಡಿನ ಬಂದ ಡಿ ಸಿ, ನೀವು ರೈತ ಕುಟುಂಬದಿಂದ ಬಂದ ಡಿ ಸಿ, ಇದಕ್ಕೆ ಕಿವಿ ಕೊಡಬೇಡಿ ಇವರಿಗೆ. ಇವರು ನಮ್ಮನ್ನು ಹಾಳು ಮಾಡಿ ಹೋಗಿದ್ದಾರೆ.
ಸಭೆಯಲ್ಲಿ ಯೋಜನೆಗೆ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ಇಲ್ಲ ನಾಶ ಆಗುವಂತ ಅರಣ್ಯನ ಅಲ್ಲಿ ಬೆಳಿತೀರಿ ಅಂತ ನಿಮ್ ಕಾಯ್ದೆನಲ್ಲಿ ಹೇಳ್ತೀರಿ. ಈ ಕಾಯ್ದೆ ಕಾನೂನು ನಮ್ಮ ಪಶು ಪಕ್ಷಿ ಜನ ಮತ್ತು ಅರಣ್ಯಕ್ಕೆ ಸಂಬಂಧನೇ ಇಲ್ಲ. ಅಭಯಾರಣ್ಯದಲ್ಲಿ ಬರ್ತದೆ, ಅಭಯಾರಣ್ಯದಲ್ಲಿ ಬರೋದಿಲ್ಲ. ಹೊರಗಡೆ ಮಾಡ್ತೀವಿ, ಒಳಗಡೆ ಮಾಡ್ತೀವಿ. ನಮ್ಮ ಪ್ರಾಣಿಗಳಿಗೆ, ನಮ್ಮ ಪಕ್ಷಿಗಳಿಗೆ, ನಮ್ಮ ರೈತರಿಗೆ ನಿಮ್ ಯಾವ ಸರ್ಕಾರದ ಗಡಿಗಳ ಮಿತಿ ಇಲ್ಲ ಸ್ವಾಮಿ. ಹಾಗಾಗಿ ಪಶ್ಚಿಮ ಘಟ್ಟದಲ್ಲಿ ಈ ಬೃಹತ್ ಯೋಜನೆಗಳನ್ನ ನಾಶ ಆಗ್ತದೆ, ಇದು ಸರ್ವನಾಶ ಆಗ್ತದೆ.
ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರು ಸೆಪ್ಟೆಂಬರ್ ಹದಿನೆಂಟರಂದು ಗೇರುಸೊಪ್ಪದಲ್ಲಿ ಸಾರ್ವಜನಿಕ ಅಹವಾಲು ಆಲಿಸಿದರು.
ಸಾರ್ವಜನಿಕ ಅಹವಾಲನ್ನು ಕಳಿಬೇಕಾದ್ರೆ ನಿಮ್ಮ ಸುಪ್ರೀಂ ಕೋರ್ಟ್ ಆದೇಶ ಏನು ಹೇಳಿದೆ? ಏನ್ ಹೇಳಿದೆ? ನೀವು ಏನ್ ಮಾಡ್ತಾ ಇದ್ದೀರಿ ಅದನ್ನು ಸಾರ್ವಜನಿಕ ಕೊಡಬೇಕು. ಡಿ ಪಿ ಆರ್ ಕೊಟ್ಟಿದೆ ಅಂತ ಹೇಳಿದ್ರೆ ಎಲ್ಲಿ ಡಿ ಪಿ ಆರ್ ಕೊಟ್ಟಿದ್ದೀರಿ? ಕೊಡಲಿಲ್ಲ ಇವತ್ತಿಗೆ. ಒಂದು ಈ ಡಿ ಪಿ ಆರ್ ಸಂಬಂಧಪಟ್ಟಂತೆ ಬೇಡ. ಈಗ ನೀವು ಅದು ಸೂಕ್ಷ್ಮತೆ ಇದೆ ಅಂತ ಇಟ್ಕೊಳ್ಳೋಣ, ಒಪ್ಕೊಳ್ತೇನೆ. ನೀವು ಇವತ್ತಿಗೆ ಓದಿದ್ದೀರಾ, ಇದನ್ನು ಸಾರ್ವಜನಿಕರಿಗೆ ಕೊಟ್ಟಿದ್ರೆ ನಾವು ಸಿದ್ಧತೆ ಮಾಡ್ಬರ್ತೀವಿ. ನಿಮ್ಮ ಜನ ಕೂತ್ಕೊಳ್ಳಿ, ನಾವು ಮಾತನಾಡ್ತೇವೆ. ನಿಮ್ಮ ಸೈಂಟಿಸ್ಟ್ ಯಾರಿದ್ದಾರೆ ಅಥವಾ ನಿಮ್ಮ ಭೂವಿಜ್ಞಾನಿಗಳು ಯಾರಿದ್ದಾರೆ, ಸರ್ಕಾರದ ತಾಂತ್ರಿಕ ವಿಜ್ಞಾನಿಗಳು ಯಾರಿದ್ದಾರೆ, ಕರೀರಿ. ನಾವು ಸಹ ನಮ್ಮ ಕಡೆಯಿಂದ ನಾವು ಎಲ್ಲ ಸೈಂಟಿಸ್ಟ್ ಹಿಡಿದು ಎಲ್ಲವನ್ನೂ ಕರೆಸ್ತೇವೆ, ಕೂತ್ಕೊಂಡು ಚರ್ಚೆ ಮಾಡೋಣ. ಬೇಕಾದ್ರೆ ಇನ್ಸೈಡ್ ಚರ್ಚೆ ಮಾಡಬೇಕು ಅಥವಾ ಪಬ್ಲಿಕ್ ಚರ್ಚೆ ಮಾಡಬೇಕು, ಮಾಡಕ್ ನಾವು ಸಿದ್ಧ ಇದ್ದೇವೆ. ನೀವು ರೆಡಿ ಇದ್ದೀರಾ?
ಇದರಿಂದ ಪರಿಣಾಮಗಳು ಹೊನ್ನಾವರದ ಸುತ್ತಮುತ್ತಲಿರುವ ಜನತೆಗೆ ಬಹಳ ಆಗುತ್ತದೆ. ಅಕ್ಕಪಕ್ಕದ ಶರಾವತಿ ಎಡದಂಡೆ ಬಲದಂಡೆಯಲ್ಲಿರುವ ಜನತೆಗೆ ಈಗಾಗಲೇ ಉಪ್ಪು ನೀರು ಹದಿನಾಲ್ಕು ಕಿಲೋಮೀಟರ್ ತನಕ ತಲುಪಿದೆ. ಈ ಯೋಜನೆ ಏನಾದ್ರೂ ಆಯ್ತು ಅಂದ್ರೆ ಇದು ಗೇರ್ಸೊಪ್ಪ ಡ್ಯಾಮ್ ತನಕನೂ ಉಪ್ಪು ನೀರು ತಲುಪುವ ಎಲ್ಲಾ ಸಾಧ್ಯತೆಗಳಿವೆ. ಅದರ ಜೊತೆಗೆ ಭೂಕುಸಿತವಾಗಿ ಹೊನ್ನಾವರದ ತನಕ ಕೂಡ ಇದರ ಪ್ರಭಾವ ಇರಬಹುದು. ಯಾಕಂದ್ರೆ ಹದಿನಾರು ಸಾವಿರ ಮರಗಳು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವಂತಹ ಕೆಪಾಸಿಟಿ ಕೆಲಸ ಇರುತ್ತೆ ಅದಕ್ಕೆ. ಆದರೆ ಇವರು ಮಾಡ್ತಿರುವಂತಹ ಅನ್ಸೈಂಟಿಫಿಕ್ ಪ್ರಾಜೆಕ್ಟ್ ಇಂದಾಗಿ ಶರಾವತಿಗೆ ವ್ಯತಿರಿಕ್ತ ಪರಿಣಾಮವಾಗಿ ಶರಾವತಿ ಎಂಬುದು ಜಸ್ಟ್ ಒಂದು ನೆನಪಾಗಬಹುದಂತಹ ಪ್ರಸಂಗ ಕೂಡ ಬರಬಹುದು. ಅದರ ಜೊತೆಗೆ ಇನ್ನೊಂದು ಒಂದು ಸ್ಟಡಿ ಇದೆ, ಏನಂದ್ರೆ ಅಘನಾಶಿನಿಯಲ್ಲಿ ಯಾವುದೇ ಡ್ಯಾಮ್ ಇಲ್ಲದೆ ಇರುವ ಕಾರಣದಿಂದ ನೂರೈವತ್ತಕ್ಕೂ ಹೆಚ್ಚು ಪ್ರಭೇದದ ಮೀನುಗಳು ದೊರಕುತ್ತವೆ. ಆದರೆ ನಮ್ಮ ಶರಾವತಿಯಲ್ಲಿ ಕೇವಲ ನಲವತ್ತೈದು ಪ್ರಭೇದದ ಮೀನುಗಳಿವೆ. ಆದರೆ ಇವಕ್ಕೂ ಕೂಡ ಈ ನೀರು ಸಿಗದೆ ಇವರು ಒಂದು ಕೋಟಿ ಲೀಟರ್ನಷ್ಟು ನೀರನ್ನ ಮೇಲೆ ಪಂಪ್ ಮಾಡಿದರೆ ಶರಾವತಿಯ ಕತೆ ಏನು ಎಂಬುದು ಇಲ್ಲಿಗೂ ಇಂದಿಗೂ ಯಾರತ್ರನೂ ಉತ್ತರ ನೀಡಲಾದಂತಹ ಪ್ರಶ್ನೆಯಾಗಿ ಉಳಿಯುತ್ತೆ.
ಈ ರಿಪ್ರೆಸೆಂಟೇಷನ್ಸ್ ಅನ್ನೆಲ್ಲ ಕ್ರೋಢೀಕರಿಸಿ ಅವರು ಮೊನ್ನೆ ನಮ್ಗೆ ಏನು ಹೇಳಿದ್ದಾರೆ ಅಧಿಕೃತವಾಗಿ ಅದನ್ನೆಲ್ಲನೂ ನಾವು ಮಾಹಿತಿಯನ್ನು ಸೇರಿಸ್ಕೊಂಡ್ಬಿಟ್ಟು ಅದರ ಎಂಟೈರ್ ನಮ್ಮ ಪ್ರೊಸೀಡಿಂಗ್ಸ್ ಏನಾಗಿದೆ ಅದರದ್ದು ವಿಡಿಯೋಗ್ರಫಿಯನ್ನು ಸಹಿತ ನಾವು ಮಾಡಿದ್ವಿ. ಅದನ್ನೆಲ್ಲದನ್ನು ಸೇರಿಸ್ಬಿಟ್ಟು ನಾವು next M O E F, Ministry of Environment and Forest, ಪರಿಸರ ಮಂತ್ರಾಲಯ ಏನು ಕೇಂದ್ರ ಸರ್ಕಾರದಿದೆ ಅಲ್ಲಿಗೆ ಅದನ್ನು ಕಳಿಸ್ಕೊಡ್ತೀವಿ. ಅದು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಕೊಡಬೇಕಾದ್ರೆ ಈ ಎಲ್ಲ ಅಂಶಗಳನ್ನು ಅವರು ಪರಿಗಣಿಸ್ತಾರೆ. ಇದನ್ನು ಪರಿಗಣಿಸಿ ಈ ಈ ಪ್ರಾಜೆಕ್ಟ್ ಏನಿದೆ ಅದಕ್ಕೆ ಕ್ಲಿಯರೆನ್ಸ್ ಕೊಡಬೇಕು ಬೇಡ ಅನ್ನೋದ್ರ ಬಗ್ಗೆ ಅವರು ಮುಂದಿನ ನಿರ್ಧಾರನ ತೆಗೆದುಕೊಳ್ತಾರೆ.
ಒಟ್ಟಾರೆ ಪರಿಸರ ಹಾನಿ, ವನ್ಯಜೀವಿಗಳ ಸ್ಥಳಾಂತರ ಹಾಗೂ ಪಶ್ಚಿಮ ಘಟ್ಟದ ಸೂಕ್ಷ್ಮ ಸಮತೋಲನ ಹಾಳಾಗುವ ಭೀತಿಯನ್ನು ಸಾರ್ವಜನಿಕರು ಅಧಿಕಾರಿಗಳ ಮುಂದಿಟ್ಟರು. ಸರ್ಕಾರವು ಅಭಿವೃದ್ಧಿ ಹೆಸರಿನಲ್ಲಿ ಪರಿಸರವನ್ನು ಬಲಿ ಕೊಡುವುದೋ ಅಥವಾ ಜನರ ಧ್ವನಿಗೆ ಕಿವಿಗೊಟ್ಟು ಹಸಿರು ಪಶ್ಚಿಮ ಘಟ್ಟವನ್ನು ಕಾಪಾಡುವ ಕಾಳಜಿ ತೋರುವುದೋ ಕಾದು ನೋಡಬೇಕಿದೆ.